ಹಣ, ಆಸ್ತಿ, ಅಧಿಕಾರ, ಭಾಗ್ಯಗಳಿಗಿಂತ ಆರೋಗ್ಯವೇ ಶ್ರೇಷ್ಠ ಭಾಗ್ಯವಾಗಿದೆ. ಆರೋಗ್ಯವಿದ್ದರೆ ಉಳಿದೆಲ್ಲ ಭಾಗ್ಯಗಳನ್ನು ಪಡೆಯಬಹುದು. ನಮ್ಮ ಪರಿಸರ ಸ್ವಚ್ಛತೆಯಿಂದ ಆರೋಗ್ಯದ ವೃದ್ಧಿಯಾಗುವುದು. ಆರೋಗ್ಯ ವೃದ್ಧಿಯಿಂದ ದೇಶದ ಅಭಿವೃದ್ಧಿಯೂ ಸಾಧ್ಯ ಎಂದು ಲಯನ್ಸ್ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಎನ್ ಮೋಹನ್ ಕುಮಾರ್ ರವರು ಹೇಳಿದರು. ಗಾಂಧಿ ಜಯಂತಿಯ ಅಂಗವಾಗಿ ಸ್ವಚ್ಛ ಭಾರತ ಅಭಿಯಾನದಡಿ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ 317ಎ ವತಿಯಿಂದ ಯೂತ್ ಫಾರ್ ಪರಿವರ್ತನ್ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಬನ್ನಪ್ಪ ಉದ್ಯಾನವನದ ಸೌಂದರ್ಯೀಕರಣ ಮತ್ತು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಂದರ್ಭದಲ್ಲಿ ಲಯನ್ ಮೋಹನ್ ಕುಮಾರ್ ಅವರು ಮಾತನಾಡಿ, ನಮ್ಮ ವೈಯಕ್ತಿಕ ಸ್ವಚ್ಛತೆಯ ಜೊತೆಗೆ ನಾವು ವಾಸಿಸುವ ಮನೆಯ ಸುತ್ತಮುತ್ತ ಸದಾ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ಕಸಕಡ್ಡಿ, ಪ್ಲಾಸ್ಟಿಕ್ ತ್ಯಾಜ್ಯ, ಹಸಿಕಸ, ಒಣಕಸ, ರಾಸಾಯನಿಕ ಕಸಗಳನ್ನು ಸೂಕ್ತವಾಗಿ ಸಂಗ್ರಹಿಸಿ ವಿಲೇವಾರಿ ಮಾಡುವ ಮೂಲಕ ನಮ್ಮ ಗ್ರಾಮವನ್ನು ಸ್ವಚ್ಛ ಗ್ರಾಮವಾಗಿ ಪರಿವರ್ತಿಸಬಹುದು. ಎಲ್ಲ ಗ್ರಾಮ ನಗರಗಳ ಸ್ವಚ್ಛತೆಯಿಂದ ತ್ಯಾಜ್ಯ ಮುಕ್ತ ದೇಶವಾಗಿ ಭಾರತ ಸ್ವಚ್ಛ ದೇಶವಾಗುವುದು. ನಮ್ಮ ಜೀವನದ ಮೊದಲ ಧ್ಯೇಯ ಸ್ವಚ್ಛತೆಯನ್ನು ಕಾಪಾಡುವುದೇ ಆಗಬೇಕು ಎಂದು ಹೇಳಿದರು. ಲಯನ್ ರಾಘವೇಂದ್ರ ರವರು ಮಾತನಾಡಿ, ದೇಶದ ಸಂಪತ್ತಾಗಿರುವ ಪರಿಸರವನ್ನು ಸರಿಯಾಗಿ ನಿಭಾಯಿಸದಿದ್ದರೆ ಅಪಾಯ ಖಂಡಿತ. ದೇಶದ ಅಭಿವೃದ್ಧಿಗೆ ಪರಿಸರದ ಬಳಕೆ ಅವಶ್ಯವಾಗಿದ್ದರೂ ಇದರಿಂದಾಗಿ ಪರಿಸರದ ಮೇಲಾಗುವ ಅಪಾರ ಹಾನಿಯನ್ನು ತಪ್ಪಿಸದಿದ್ದರೆ ಮುಂದಿನ ದಿನಗಳಲ್ಲಿ ಭೀಕರ ಪರಿಣಾಮವನ್ನು ಎದುರಿಸಬೇಕಾಗಬಹುದು. ಇದರಿಂದ ನಮ್ಮ ಪೀಳಿಗೆ ಮಾತ್ರವಲ್ಲದೆ ಮುಂದಿನ ಪೀಳಿಗೆಗೆ ಅಪಾರ ನಷ್ಟವಿದೆ. ಆದ್ದರಿಂದ ಎಲ್ಲರೂ ಪರಿಸರವನ್ನು ಸ್ವಚ್ಛತವಾಗಿಡಲು ಪಣ ತೊಡಬೇಕಾಗಿದೆ ಎಂದರು. ಈ ವೇಳೆ ಲಯನ್ಸ್ ಕ್ಲಬ್ ಹಾಗೂ ಯೂತ್ ಫಾರ್ ಪರಿವರ್ತನ್ನ ಸದಸ್ಯರು ಉದ್ಯಾನವನವನ್ನು ಸ್ವಚ್ಛತಾಗೊಳಿಸಿ ಪರಿಸರ ಪ್ರೇಮ ಮೆರೆದರು. ಈ ಸಂದರ್ಭದಲ್ಲಿ ಲಯನ್ಸ್ ಮೊದಲನೇ ಉಪ ರಾಜ್ಯಪಾಲರಾದ ಮೋಹನ್ಜಿ, ಲಯನ್ಸ್ ಎರಡನೇ ಉಪರಾಜ್ಯಪಾಲರಾದ ಈಶ್ವರನ್, ಸ್ವಚ್ಛ ಭಾರತ ಕೋರ್ಡಿನೇಟರ್ ಲಯನ್ ಕೃಷ್ಣಮೂರ್ತಿ, ಸೇವಾ ಕಾರ್ಯಗಳ ಕೋರ್ಡಿನೇಟರ್ ಲಯನ್ ರಾಘವೇಂದ್ರ, ಪ್ರಾದೇಶಿಕ ಅಧ್ಯಕ್ಷರಾದ ಲಯನ್ ಮನೋಜ್ ಕುಮಾರ್, ಲಯನ್ ಕುಳಾಯಿ ಕೃಷ್ಣಮೂರ್ತಿ ಸ್ವಚ್ಛ ಭಾರತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮೊದಲನೇದಾಗಿ ನನ್ನ ಹೆಸರು ಮೋಹನ್ ಕುಮಾರ್ ಅಂತ. ಲಯನ್ಸ್ ಅಂತಾರಾಷ್ಟ್ರೀಯ ಜಿಲ್ಲೆ 317 ಏರ ರಾಜ್ಯಪಾಲನಾಗಿ ನಮಗೆ ಅಂತಾರಾಷ್ಟ್ರೀಯ ಸಂಸ್ಥೆಯಿಂದ ಒಂದು ಕರೆ ಇದೆ. ಪ್ರತಿ ವರ್ಷ ಕೂಡ ನಾವು ಅಕ್ಟೋಬರ್ ಮೊದಲನೇ ವಾರದಲ್ಲಿ ಸರ್ವಿಸ್ ವೀಕ್ ಅಂತ ಮಾಡ್ತೀವಿ. ರಾಷ್ಟ್ರದ ಕರೆ ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿಯ ಪ್ರಯುಕ್ತವಾಗಿ, ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸ್ವಚ್ಛ ಭಾರತದ ಅಭಿಯಾನವನ್ನ ಇಡೀ ದೇಶಾದ್ಯಂತ ಮಾಡ್ತಾ ಇರೋ ಅಂತ ಈ ಸಂದರ್ಭದಲ್ಲಿ ಯೂತ್ ಫಾರ್ ಪರಿವರ್ತನ್ ಅಂತ ಹೇಳಿ ನಮ್ಮ ಸ್ನೇಹಿತರಾದಂತ ಅಮಿತ್ ಅವ್ರ ಜೊತೆನಲ್ಲಿ ಲಯನ್ಸ್ ಕ್ಲಬ್ ಎರಡೂ ಒಟ್ಟಿಗೆ ಸೇರಿ ಇವತ್ತು ಈ ಒಂದು BBMP ಭಾಗದಲ್ಲಿರ್ತಕ್ಕಂಥ ಆವರಣವನ್ನ, ಬನ್ನಪ್ಪ ಪಾರ್ಕ್ ಅನ್ನ ಸ್ವಚ್ಛ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ವಿ. ಅದರಂತೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಮಸ್ತ ಸುಮಾರು ಒಂದು 2500 ಜನರ ಸದಸ್ಯರ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿಕೊಂಡಿದ್ವಿ. ಅದಕ್ಕೆ ಬಹಳಷ್ಟು ಮಟ್ಟದಲ್ಲಿ ಈವನ್ ಲಿಯೋ ಕೂಡ ನಮ್ಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಎಲ್ಲರ ಸಹಕಾರದಿಂದಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯ ಕಡೆಗೆ ನಡೀತಾ ಇದೆ ಅಂತ ನಿಮ್ಮ ಹತ್ರ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಅಭಿಯಾನವನ್ನ ಪ್ರಾರಂಭ ಮಾಡಿದ್ದಾರೆ, ಅದನ್ನ ಮುಂದಿನ ಪೀಳಿಗೆವರೆಗೂ ತಗೊಂಡೋಗ್ಬೇಕು. ಮತ್ತೆ ನಮ್ಮ ದೇಶವನ್ನ ನಾವು ಎಷ್ಟು ಮಟ್ಟಿಗೆ ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅನ್ನೋದು ನಮ್ಮ ಯೂತ್ಸ್ಗೆ ಸೇರ್ಬೇಕಾಗತ್ತೆ. ಯೂತ್ಸ್ ಪ್ರತಿಯೊಬ್ರು ಅವ್ರವ್ರು ಇರ್ತಕ್ಕಂಥ ಭಾಗದಲ್ಲಿ ಇಂಥ ಒಂದು ಆವರಣಗಳಿರ್ಬೋದು, ಸಮಾಜಕ್ಕೆ ಸೇರಿದಂತಹ ಭಾಗಗಳಲ್ಲಿ ಸ್ವಚ್ಛ ಮಾಡ್ಕೊಂಡ್ ಬಂದ್ರೆ ಇಡೀ ದೇಶನೇ ಸ್ವಚ್ಛ ಮಾಡುವಂತಹ ಒಂದು ಭಾಗಕ್ಕೆ ನಾವು ತಲುಪ್ತೀವಿ, ಗುರಿಯನ್ನ ನಾವು ತಲುಪ್ತೀವಿ ಅಂತ ಸಂದೇಶ. ಮತ್ತೆ ಯೂತ್ಸ್ ಆದಷ್ಟು ಇಂಥದ್ರ ಬಗ್ಗೆ ಗಮನ ಕೊಡ್ಬೇಕು. ನಮ್ಮ ದೇಶ, ನಮ್ಮ ಅಭಿಯಾನ ನಾವು ಮಾಡ್ಬೇಕು ಅನ್ನುವಂತ ಒಂದು ಮನಸ್ಸಿನಲ್ಲಿ ಛಲ ಬರಬೇಕು. ಆಗಷ್ಟೇ ಅಭಿಯಾನ ಪ್ರಾರಂಭ ಮಾಡಿದ್ದಕ್ಕೂ ಸಾರ್ಥಕ ಅಂತ ನನ್ನ ಭಾವನೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತಿನ ದಿವಸ ನಮ್ಮ ಮಹಾತ್ಮ ಗಾಂಧಿ ಅವರ ಜನ್ಮದಿನ ಹಾಗೂ ಅದೇ ರೀತಿ ದೇಶ ಕಂಡಂತ ಅತ್ಯುತ್ತಮ ಪ್ರಧಾನಿ ಜೈ ಜವಾನ್ ಜೈ ಕಿಸಾನ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಹ ಇವತ್ತು ಜನ್ಮದಿನ. ಹಾಗೆ ನಮ್ಮ ಜಿಲ್ಲೆ 317ರ ನೆಚ್ಚಿನ ರಾಜ್ಯಪಾಲರಾದಂತ ಯುವ ತರುಣ ಲಯನ್ ಎನ್ ಮೋಹನ್ ಕುಮಾರ್ ಅವರ ನೇತೃತ್ವ ಹಾಗೂ ನಮ್ಮ ಸೇವಾ ವಿಭಾಗದ ಮುಖ್ಯಸ್ಥರಾದ ರಾಘವೇಂದ್ರ ಅವರ ಒಂದು ಮುಂದಾಳತ್ವದಲ್ಲಿ ಈ ದಿನ ಈ ಒಂದು ನಗರದ ಮಧ್ಯಭಾಗವಾದಂತ ಬನ್ನಪ್ಪ ಪಾರ್ಕ್ನಲ್ಲಿ ಒಂದು ಏನು ಸ್ವಚ್ಛ ಭಾರತ ಹಾಗೂ ಬ್ಯೂಟಿಫಿಕೇಶನ್ ಆಫ್ ಬ್ಯಾಂಗ್ಳೂರು ಈ ಒಂದು ಇದರಲ್ಲಿ ನಮ್ಮ ಜಿಲ್ಲೆ 317ರ ಎಲ್ಲ ಸದಸ್ಯರು ಹಾಗೂ ಸ್ವಚ್ಛ ಭಾರತದ ಪರವಾಗಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯಿಂದ ಎಲ್ಲ ಒಂದು ಲಯನ್ ಬಂಧುಗಳು ಬಂದಿದ್ದಾರೆ ಹಾಗೂ ಬೇರೆ ಬೇರೆ ತಂಡದಿಂದ ಸಹ ಸುಮಾರು ಜನಗಳು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಬೆಳಿಗ್ಗೆ 6 ಗಂಟೆಯಿಂದನೇ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ಇನ್ನು 12, 12:30, 1 ಗಂಟೆ ತನಕ ಸಹ ನಡೀತದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ಲಯನ್ಸ್ ಪರವಾಗಿ ಈ ಒಂದು ಕಾರ್ಯಕ್ರಮ ಶುಭವಾಗಲಿ ಅಂತ ಹಾರೈಸ್ತಾ ಈ ಒಂದು ಎರಡು ಮಾತುಗಳನ್ನ ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಲಯನ್ಸ್ ಕ್ಲಬ್ ಹಾಗೂ ಯೂತ್ ಫಾರ್ ಪರಿವರ್ತನಾ ತಂಡ ಬೆಂಗಳೂರಿನ ಕಬ್ಬನ್ಪೇಟೆಯ ಬನಪ್ಪ ಪಾರ್ಕ್ನ ಒಂದು ಸೌಂದರ್ಯೀಕರಣದ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಈ ಪಾರ್ಕ್ ಬಹಳಷ್ಟು ಕಸದಿಂದ ಕೂಡಿತ್ತು. ಆ ಕಸವನ್ನ ಕ್ಲೀನ್ ಮಾಡಿ ಬೆಳಗ್ಗೆಯಿಂದ ನಮ್ಮ ಎಲ್ಲಾ ಸದಸ್ಯರು ಎಲ್ಲ ವಾಲಂಟಿಯರ್ ಸೇರ್ಕೊಂಡು ಬರೀ ಕಸವನ್ನ ಕ್ಲೀನ್ ಮಾಡೋದಲ್ಲದೆ ಈ ಒಂದು ಪಾರ್ಕಿಗೆ ಹೊಸ ಕಳೆಯನ್ನ, ಹೊಸ ರೂಪವನ್ನ ಕೊಡುವಂತ ಒಂದು ಕೆಲಸವನ್ನ ಮಾಡ್ತಿದೀವಿ. ಏನ್ ಮಾಡ್ತಿದೀವಿ ಅಂತ ಹೇಳಿದ್ರೆ, ಮೊದಲನೇದಾಗಿ ಕಸವನ್ನ ಕ್ಲಿಯರ್ ಮಾಡಿದ ನಂತರ ಈಗ ಗೋಡೆಗಳಿಗೆ ಪೇಂಟ್ ಮಾಡ್ತಾ ಇದೀವಿ. ಜೊತೆಗೆ ಇಲ್ಲಿರುವಂತ ಫುಟ್ಪಾತ್ ಪೆಡೆಸ್ಟಲ್ ಏನಿದೆ ಅದನ್ನೆಲ್ಲ ಪೇಂಟ್ ಮಾಡಿ, ಮುಂಚೆ ಇಲ್ಲಿ ಜನರು ಈ ಪಾರ್ಕ್ ಆಗಿದ್ರು ಕೂಡ ಜನರಿಗೆ ಒಳಗ್ ಬರ್ಬೇಕು ಅನ್ಸೋ ರೀತಿಯಲ್ಲಿ ಈ ಒಂದು ವಾತಾವರಣ ಇರ್ಲಿಲ್ಲ. ಆ ಒಂದು ವಾತಾವರಣವನ್ನ ತುಂಬಾ ವೆಲ್ಕಮಿಂಗ್ ಆಗಿ ಕಾಣೋ ತರ, ಅಟ್ರಾಕ್ಟಿವ್ ಆಗಿ ಕಾಣೋ ತರ ಒಂದು ಪರಿವರ್ತನೆಯನ್ನ ಕೊಡ್ತಿದ್ವಿ. ಸೊ ಲಯನ್ಸ್ ಕ್ಲಬ್ ಜೊತೆ ನಾವು ಸುಮಾರು ವರ್ಷಗಳಿಂದ ಕೈ ಜೋಡಿಸ್ಕೊಂಡು ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದೀವಿ. ಇದು ಕೂಡ ಅಂತದ್ದೇ ಒಂದು ಕಾರ್ಯಕ್ರಮ. ಸೊ ಲಯನ್ಸ್ ಕ್ಲಬ್ ತಂಡದ ಎಲ್ಲಾ ಸದಸ್ಯರಿಗೂ ಯೂತ್ ಫಾರ್ ಪರಿವರ್ತನಾ ತಂಡದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ನಿಮ್ಮ ಸಹಕಾರ ಮತ್ತೆ ಒಡನಾಟ ಹೀಗೆ ಇರಲಿ. ಇನ್ನಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡೋ ಮೂಲಕ ಸ್ವಚ್ಛತೆಯ ಒಂದು ಅರಿವನ್ನ ಮೂಡಿಸುವಂತ ಒಂದು ಕೆಲಸವನ್ನ ಮಾಡೋಣ. ಇವತ್ತು ಅಕ್ಟೋಬರ್ 2 ನಮ್ಮ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ 155ನೇ ಜನ್ಮ ದಿನೋತ್ಸವ. ಅದೇ ರೀತಿ ನಮ್ಮ ದೇಶದ ಎರಡನೇ ಪ್ರಧಾನಮಂತ್ರಿ ಆಗಿದ್ದಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಒಂದು ಜನ್ಮದಿನ ಕೂಡ. ಸೊ ಇಂಥ ಒಂದು ಇಂಪಾರ್ಟೆಂಟ್ ಅಕೇಶನ್ ನಾವು ಇಲ್ಲಿ ಸೆಲೆಬ್ರೇಟ್ ಮಾಡ್ತಿದೀವಿ. ಇದ್ರ ಜೊತೆಗೆ ಸ್ವಚ್ಛ ಭಾರತ ಅಭಿಯಾನದ 10ನೇ ವರ್ಷದ 10ನೇ ಸಕ್ಸಸ್ಫುಲ್ ಇಯರ್ ಇದು. ಸೊ ಈ ಮೂರು ಇಂಪಾರ್ಟೆಂಟ್ ಅಥವಾ ಬಹಳ ಸಿಗ್ನಿಫಿಕೆಂಟ್ ಅಕೇಶನ್ಸ್ ನ ಇಲ್ಲಿ ಈ ಒಂದು ಕಾರ್ಯಕ್ರಮದ ಮೂಲಕ ನಾವಿಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ವಿ.
ಸ್ವಚ್ಛ ಭಾರತ ಅಥವಾ ಸ್ವಚ್ಛ ಬೆಂಗಳೂರು ಬರೀ ಅಕ್ಟೋಬರ್ 2ಕ್ಕೆ ಮಾತ್ರ ಸೀಮಿತ ಆಗದೇ ಇರಲಿ. ಪ್ರತಿದಿನ ನಾವು ಸ್ವಚ್ಛ ಭಾರತದ ಒಂದು ನಮ್ಮ ಭಾರತವನ್ನು ಸ್ವಚ್ಛ ಭಾರತ ಮಾಡುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡೋಣ. ಸ್ವಚ್ಛ ಭಾರತ ನಮ್ಮ ಸ್ವಚ್ಛತೆ ಅನ್ನೋದು ನಮ್ಮ ದಿನನಿತ್ಯದ ಒಂದು ಅಂಗವಾಗ್ಲಿ ಅಂತ ಕೇಳ್ಕೊಳ್ತಾ, ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ, ಇವತ್ತು ನಮ್ಮ ಜೊತೆ ಕೈ ಜೋಡಿಸಿರೋದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು.